ಹಾಯ್, ಹಲೋ, ನಮಸ್ತೆ. Question Mark YouTube ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ಎಕ್ಸಾಮ್ಸ್ಗಳ ಹಲವಾರು ನೋಟಿಫಿಕೇಶನ್ ಬಂದಿದೆ. ಯಾವ ಎಕ್ಸಾಮ್ಸ್? Government exams. ಆ ಗೌರ್ಮೆಂಟ್ ಎಕ್ಸಾಮ್ಸ್ಗೆ ನಾವು ಆಲ್ರೆಡಿ ಅಪ್ಲೈ ಮಾಡಿದ್ದೀವಿ, ರಿಜಿಸ್ಟರ್ ಆಗಿದ್ದೀವಿ, ಕಾಸೆಲ್ಲ ಕಟ್ಟಿದ್ದೀವಿ. ಅದ್ರ ಜೊತೆ ಪ್ರಿಪ್ರೇಷನ್ ಕೂಡ ಮಾಡಬೇಕಲ್ವಾ ಇಂಪಾರ್ಟೆಂಟ್ಲಿ. ಸೊ ಮೋಸ್ಟ್ ಇಂಪಾರ್ಟೆಂಟ್ ಏನು? ಪ್ರಿಪ್ರೇಷನ್. ಸೊ ಸಿಲೆಬಸ್ ಎಲ್ಲ ನಿಮ್ಗೆ ಗೊತ್ತಿರುತ್ತೆ. ಸೊ ಸಿಲೆಬಸ್ ಅಲ್ಲಿ starting aptitude, reasoning, advance math ಎಲ್ಲ ಇರುತ್ತೆ. ಸೊ ಅದರಲ್ಲಿ ನಾನು ಇವತ್ತಿನ ವಿಡಿಯೋದಲ್ಲಿ reasoning ನಾವು ಒಂದು ಟಾಪಿಕ್ ಆದಂತಹ Alphabet Series ನಾನು ಮಾಡ್ತಾ ಇದ್ದೀನಿ. ಓಕೆ, ಸೊ Alphabet Series ಅಂದ್ರೆ ಏನು? ಸೊ ಬೇಸಿಕಲಿ ಆಲ್ಫಾಬೆಟ್ಸ್ ಕೊಟ್ಟಿರ್ತಾರೆ, A dash, B dash, C dash ಅಥವಾ A dash, D dash, A B dash. So ಈ ತರ ಒಂದು ಕ್ವೆಶನ್ಸ್ ನೀವು ನೋಡಿರ್ತೀರಾ ಅಲ್ವಾ? ಟೆಸ್ಟ್ ಸೀರೀಸ್ ನೀವು ಏನಾರು ಓಪನ್ ಮಾಡಿದ್ರೆ ಈ ತರ ಒಂದು ಕ್ವೆಶನ್ಸ್ ಹಲವಾರು ಇರುತ್ತೆ. ಸೊ ಪ್ರೀವಿಯಸ್ ಇಯರ್ ಕ್ವೆಶನ್ ಪೇಪರಲ್ಲೂ ಸಹ ಈ ಒಂದು ಕ್ವೆಶನ್ಸ್ ಇದ್ದೇ ಇರುತ್ತೆ ಹಂಡ್ರೆಡ್ ಪರ್ಸೆಂಟ್. ಸೊ ಹಾಗಾಗಿ ಈ ಆಲ್ಫಾಬೆಟ್ಸ್ನ ಹೇಗೆ ನಾವು ಸಾಲ್ವ್ ಮಾಡ್ಬೋದು ಅಂತ ಅಂತ ಈ ಒಂದು ವಿಡಿಯೋದಲ್ಲಿ ಈಸಿಯಾಗಿ ನೋಡೋಣ. ಓಕೆ, ಈಸಿಯಾಗಿ ನೋಡಿ, ನಾನು ಈಸಿಯಾಗಿ ಮಾಡ್ತೀನಿ. ಓಕೆ, ಸೊ ಇಂಗ್ಲೀಷಲ್ಲಿ ಎಷ್ಟು ಆಲ್ಫಾಬೆಟ್ಸ್ ಅಪ್ಪ? ಇಂಗ್ಲೀಷಲ್ಲಿ ಇಪ್ಪತ್ತಾರು alphabets. Sorry for the disturbance. ಇಂಗ್ಲೀಷಲ್ಲಿ ಎಷ್ಟು ಆಲ್ಫಾಬೆಟ್ಸ್, ಎಷ್ಟು ಲೆಟರ್ಸ್ ಇದೆ ಇಂಗ್ಲೀಷ್ ಆಲ್ಫಾಬೆಟಲ್ಲಿ? ಇಪ್ಪತ್ತಾರು ಅಕ್ಷರಗಳು, twenty six letters. So first letter A, last letter Z. So Z ಅಂತಲೂ ಕರೀತಾರೆ, ಬಟ್ ಝೆಡ್ ಅಂತ ನಾವು ಯೂಶಲಿ ಕರೆಯೋದು. ಸೊ ಎ ಝೆಡ್. ಸೊ ಇವಾಗ ನೋಡಿ, ಎ ಮೊದಲನೇ ಲೆಟರ್ ಆಗಿರೋದ್ರಿಂದ ಎಷ್ಟನೇ ನಂಬರ್, ಎಷ್ಟನೇ ಪೊಸಿಷನ್ ಅಲ್ಲಿ ಇದೆ? ನಂಬರ್ ಒನ್ ಪೊಸಿಷನ್ ಅಲ್ವಾ? ಸೊ ನಂಬರ್ ಒನ್ ಯಾವ್ದು ಬರುತ್ತೆ ಇಲ್ಲಿ? ಎ. ಸೊ ಲಾಸ್ಟ್ ಪೊಸಿಷನ್ ಯಾವುದು? ಇಪ್ಪತ್ತಾರು. ಅಂದ್ರೆ ಇಪ್ಪತ್ತಾರನೇ ಪೊಸಿಷನ್ ಅಲ್ಲಿ ಯಾವ್ದಿದೆ? ಝೆಡ್ ಅಲ್ವಾ? So A Z opposite letters ಅಂತಾನೆ ಹೇಳ್ಬೋದು. ಸೊ ನಾನು ಯಾಕೆ ಈ ತರ ಬರ್ದಿದ್ದೀನಿ ಲೆಟರ್ಸ್ನ ಅಂದ್ರೆ, because opposite ಕೂಡ ನೀವು ತಿಳ್ಕೊಬಿಡ್ಲಿ ಅಂತ. ಸೊ ಎಗೆ ಆಪೋಸಿಟ್ ಯಾವುದು? ಝೆಡ್. ಓಕೆ, ಅರ್ಥ ಆಯ್ತಾ? ಸೊ ಎಗೆ ಆಪೋಸಿಟ್ ಝೆಡ್. ಸೊ ಟಕ್ ಅಂತ ನೀವು ಎ ಅಂದ್ರೆ ಝೆಡ್ ಲಾಸ್ಟ್ ಲೆಟರ್ಸ್ ಅಂತ ಹೇಳ್ಬೋದು. ಬಟ್ ಅದು ಕನ್ಫ್ಯೂಸ್ ಏನಾರು ಆದ್ರೆ ಜಸ್ಟ್ ಅಮೆಝಾನ್ ಅನ್ನುವಂತಹ ವರ್ಡ್ನ ನೆನ್ಪಿಟ್ಕೊಳ್ಳಿ. ಸೊ ಆಲ್ಮೋಸ್ಟ್ ಎಲ್ಲರೂ ಕೂಡ ಅಮೆಝಾನ್ ಇಂದ ಆರ್ಡರ್ ಮಾಡೇ ಇರ್ತೀರಾ. ಸೊ ಅಮೆಝಾನ್ ಅಥವಾ ಎ ಟು ಝೆಡ್ ಸ್ಟೋರ್ ಅಂತ ನೆನ್ಪಿಟ್ಕೊಂಡ್ರೆ ನಿಮ್ಗೆ ಗೊತ್ತಾಗುತ್ತೆ. ಸೊ ಎ ಆಪೋಸಿಟ್ ಯಾವುದು? ಝೆಡ್. ಓಕೆ, ಎ ಒಂದಾದರೆ ಝೆಡ್ ಯಾವ್ದಾಗತ್ತೆ? ಇಪ್ಪತ್ತಾರು ಆಗತ್ತೆ. ಓಕೆನಾ? Next B. B is the second letter. So ಬಿಗೆ ಆಪೋಸಿಟ್ ಯಾವ್ದಿದೆ ಇಲ್ಲಿ? ಬಿಗೆ ಆಪೋಸಿಟ್ ವೈ ಇದೆ. ಸೊ ಹೇಗೆ ನೆನ್ಪಿಟ್ಕೋತೀರಾ? ಬೈ, ಅಮೆಝಾನ್ ಇಂದ ಏನ್ ಮಾಡ್ತೀರಾ ನೀವು? ಬೈ ಮಾಡ್ತೀರಾ ಅಲ್ವಾ? You will buy the products, right? So Amazon ಇಂದ ನೀವು ಪ್ರಾಡಕ್ಟ್ಸ್ನ ಬೈ ಮಾಡ್ತೀರಾ. ಸೊ ಬೈ ಅನ್ನುವಂಥ ಶಬ್ದದಿಂದ ನೀವು ಬಿ ವೈ ನ ನೆನ್ಪಿಟ್ಕೊಳ್ಳಿ. B U Y. So B ಎರಡನೇ ಅಕ್ಷರ ಅಂಡ್ ವೈ ಸವ ಏನ ಇಪ್ಪತ್ತೈದನೇ ಅಕ್ಷರ. ಸಾರಿ, ಇಪ್ಪತ್ತೈದು ಬರಬೇಕಿಲ್ಲಿ. ಸೊ ಬೈ ವೈ ಎಷ್ಟನೇ ಅಕ್ಷರ? ಇಪ್ಪತ್ತೈದನೇ letter. Okay, next C X. C X ಏನು?
C is the third letter, X ಎಷ್ಟನೇ ಲೆಟರು? ಇಪ್ಪತ್ನಾಲ್ಕನೇ ಅಕ್ಷರ. ಸಿ ಮೂರನೇ ಅಕ್ಷರ, ಎಕ್ಸ್ ಇಪ್ಪತ್ನಾಲ್ಕನೇ ಅಕ್ಷರ. ಇದು ನಿಮಗೆ ಪರ್ಫೆಕ್ಟಾಗಿ ಬರಬೇಕು. ಸೊ ಎ ಒಂದನೇ ಅಕ್ಷರ, Z twenty six, B second letter, Y is twenty fifth, C ಮೂರನೇ ಅಕ್ಷರ, ಎಕ್ಸ್ ಲಾಸ್ಟ್ ಇಂದ ಮೂರನೇ ಅಕ್ಷರ ಅಂದ್ರೆ ಇಪ್ಪತ್ನಾಲ್ಕನೇ ಅಕ್ಷರ ಆಗುತ್ತೆ. ಸೊ ಸಿ ಎಕ್ಸ್ ಹೇಗೆ ರಿವರ್ಸ್ ಆರ್ಡರ್ ನೆನ್ಪಿಟ್ಕೊಳ್ಳೋದು? ಸಿಗೆ ಆಪೋಸಿಟ್ ಯಾವ್ದಪ್ಪ? ಎಕ್ಸ್. ಸೊ ಹೇಗೆ ನೆನ್ಪಿಟ್ಕೊಳ್ಳೋದು? ಸೊ ಅಮೆಝಾನ್ ಇಂದ ಪರ್ಚೇಸ್ ಮಾಡ್ತೀರಾ ನೀವು, ಪೇಮೆಂಟ್ ಯಾವಾಗ ಮಾಡ್ತೀರಾ? ಕ್ಲೈಮ್ಯಾಕ್ಸ್ ಅಲ್ಲಲ್ವಾ, ಲಾಸ್ಟ್ ಅಲ್ಲಲ್ವಾ? ಸೊ ಲಾಸ್ಟ್ಗೆ ಇನ್ನೊಂದು ವರ್ಡ್ ಏನು? ಕ್ಲೈಮ್ಯಾಕ್ಸ್. ಸೊ ಕ್ಲೈಮ್ಯಾಕ್ಸ್. ಸೊ ನೋಡಿ, C X. So C X is the opposite word. C ಎಷ್ಟನೇ ಅಕ್ಷರ? ಮೂರನೇ ಅಕ್ಷರ. ಹಾಗಾಗಿ ಹಾಗಾಗಿ ಎಕ್ಸ್ ಎಷ್ಟನೇ ಅಕ್ಷರ ಆಗುತ್ತೆ? ಇಪ್ಪತ್ನಾಲ್ಕನೇ ಅಕ್ಷರ. ಓಕೆ, ಸೊ ನೀವು ಇನ್ನೊಂದು ಥರ ನೆನ್ಪಿಟ್ಕೋಬೋದು. ಈಗ ಟೋಟಲ್ ಇಪ್ಪತ್ತಾರಲ್ವಾ, ಪ್ಲಸ್ ಒನ್ ಆ್ಯಡ್ ಮಾಡಿ ಇಪ್ಪತ್ತೇಳು ಅಂತ ಆ್ಯಡ್ ಮಾಡಿ. ಸೊ ಇಪ್ಪತ್ತೇಳು ನಿಮಗೆ ಆಪೋಸಿಟ್ ಲೆಟರ್ಸ್ ಗೊತ್ತಿಲ್ಲ ಅಂತ ಅನ್ಕೊಳ್ಳೋಣ. ಸೊ ಟ್ವೆಂಟಿ ಸೆವೆನ್ ಅಂತ ಇಟ್ಕೊಳ್ಳಿ. ಸೊ ನಂಬರ್ಸ್ ಅಂದರೆ ಇದು ಯಾವ್ದು ಅಕ್ಷರನೂ ಇಲ್ಲ, ಟ್ವೆಂಟಿ ಸೆವೆನ್ ಅಂತ ಇಟ್ಕೊಳ್ಳಿ. ಸೊ ನಿಮಗೆ ಸಿ ಗೊತ್ತು, ಸಿ ಎಕ್ಸ್ ಅಂತ ಕೊಟ್ಟಿರ್ತಾರೆ ಇಲ್ಲಿ. ಓಕೆ, ಸಿ ಅಂತ ಕೊಟ್ಟಿರ್ತಾರೆ. ಆಪೋಸಿಟ್ ಆಫ್ ಸಿ ನೀವು ಕಂಡುಹಿಡಬೇಕು. ವೆರಿ ಸಿಂಪಲ್, ಏನು ಮಾಡಿ, ಸಿ ಎಷ್ಟನೇ ಅಕ್ಷರ ನಿಮ್ಗೆ ಗೊತ್ತು, ಮೂರನೇ ಅಕ್ಷರ. ಟ್ವೆಂಟಿ ಸೆವೆನ್ ಅಲ್ಲಿ ಮೂರನ್ನ ಮೈನಸ್ ಮಾಡಿ. So twenty seven minus three ಎಷ್ಟು ಬರುತ್ತೆ ಆನ್ಸರು? ಟ್ವೆಂಟಿ ಫೋರ್ ಅಲ್ವಾ? So twenty seven minus three ಮಾಡಿದಾಗ ಟ್ವೆಂಟಿ ಫೋರ್ ಬರುತ್ತೆ. ಸೊ ಟ್ವೆಂಟಿ ಫೋರ್ತ್ ಲೆಟರ್ ಯಾವುದು? ಎಕ್ಸ್. ಅದು ಗೊತ್ತಿರ್ಬೇಕು ನಿಮಗೆ. So twenty fourth letter will be opposite of third letter ಅಂತ ನೀವು ಈ ಥರನೂ ಕೂಡ ನೀವು ಫೈಂಡ್ ಮಾಡ್ಬೋದು. Okay, so fine. Next D W ಬರುತ್ತಲ್ವಾ? So D W, so D W ಏನಂತ ಬರಿಬೋದು ನಾವು? ಡ್ರಾ ಅಂತ ಬರಿಬೋದು. ಸೊ ಡ್ರಾ, ಡ್ರಾ ಅನ್ನುವಂತಹ ವರ್ಡ್ನ ನೀವು ನೆನ್ಪಿಟ್ಕೋಬಹುದು. ಸೊ ಡಿ ಎಷ್ಟನೇ ಅಕ್ಷರ? ನಾಲ್ಕನೇ ಅಕ್ಷರ. ಅಂಡ್ ಡಬ್ಲ್ಯೂ ಇಪ್ಪತ್ತ್ಮೂರು. ಅಂಡ್ ಇನ್ನೊಂದು ಹೇಳ್ತೀನಿ, ನೀವು ಡಬ್ಲ್ಯೂನ ಇಪ್ಪತ್ತ್ಮೂರು ಹಾಗೆ ನೋಡಿ, ಇನ್ನೊಂದು ಹೇಳ್ತೀನಿ ನಾನು, ಎಮ್ ಮತ್ತೆ ಡಬ್ಲ್ಯೂ. ಎಮ್ ಮತ್ತೆ ಡಬ್ಲ್ಯೂ ಸ್ಪೆಷಾಲಿಟಿ ಏನು ಗೊತ್ತಾ? ಸೊ ಎಮ್ ಮತ್ತೆ ಡಬ್ಲ್ಯೂ ಎರಡು ಮೂರು ತರ ಕಾಣ್ತಾ ಇದೆ ಅಲ್ವಾ? ತ್ರೀ, ನಂಬರ್ ತ್ರೀ ತರ ಕಾಣ್ತಾ ಇದೆ ಅಲ್ವಾ? ಇದು ಕೂಡ ತ್ರೀ ಬರಿತೀನಿ, ಇಲ್ಲೂ ಕೂಡ ತ್ರೀ ಬರಿತೀನಿ. ಸೊ ತ್ರೀ ಮೊದಲು ಯಾವ್ದು ಬರೋದು? ಎಮ್ ಬರೋದಲ್ವಾ? ಸೊ ಹಾಗಾಗಿ ಮೊದಲನೇ ಅಕ್ಷರ I mean ಎಮ್ಗೆ ಒನ್ ಹಾಕಿ, ಡಬ್ಲ್ಯೂ ನಂತರ ಬರೋದಲ್ವಾ, ಎನ್ಗೆ ಟೂ ಹಾಕಿ. ಸೊ ಎಮ್ ಎಷ್ಟನೇ ಅಕ್ಷರ ಆಯಿತು? ಥರ್ಟೀನ್ತ್ ಲೆಟರ್ ಆಯ್ತಲ್ವಾ? ಸೊ ಎಮ್ ಥರ್ಟೀನ್ ಅಂತ ಬಂತು. ಡಬ್ಲ್ಯೂ ಎಷ್ಟಾಯ್ತು ಇವಾಗ? Twenty third. So ಈ ಥರ ನೀವು ನೆನ್ಪಿಟ್ಕೋಬಹುದು. ಸೊ ಎಮ್ ಹದಿಮೂರು, ಡಬ್ಲ್ಯೂ ಇಪ್ಪತ್ತ್ಮೂರು. ಹೇಗೆ ಎಮ್ ಮತ್ತು ಡಬ್ಲ್ಯೂ ಎರಡು ಮೂರ್ ಮೂರು ಥರ ಕಾಣ್ತಾ ಇದೆ ಅಲ್ವಾ, ತ್ರೀ ಥರ ಕಾಣ್ತಾ ಇದೆ ಅಲ್ವಾ? ಸೊ ನೀವು ಸ್ವಲ್ಪ ಟಿಲ್ಟ್ ಮಾಡಿದ್ರೆ it will be three. So first ಯಾವ್ದು ಬರುತ್ತೆ? ಎಮ್ ಬರೋದಾ ಡಬ್ಲ್ಯೂ ಬರುತ್ತಾ? ಫಸ್ಟ್ ಎಮ್ ತಾನೇ ಬರೋದು. ಹಾಗಾಗಿ ಒನ್ ನಾನು ಎಮ್ ಹತ್ರ ಹಾಕಿದ್ದೀನಿ, it will be thirteenth letter. And W second ಬರುತ್ತೆ ಅಲ್ವಾ? ಸೊ ಹಾಗಾಗಿ ಟೂ ತ್ರೀ ಅಂತ ಹಾಕಿದ್ದೀನಿ, twenty three. So twenty third letter is W. Okay, so D W ಹೇಗೆ ನೆನ್ಪಿಟ್ಕೋಬೋದು ನೀವು? ಡ್ರಾ ಅಂತ ನೆನ್ಪಿಟ್ಕೋಬೋದು ನೀವು. Draw. Okay, draw, D R A W, draw, ಈ ತರ ನೆನ್ಪಿಟ್ಕೋಬಹುದು. ಓಕೆ, ನೆಕ್ಸ್ಟ್ ಅದು ಯಾವ್ದು ಬರುತ್ತೆ? E and V are the opposite letters. So E, E ಎಷ್ಟನೇ ಅಕ್ಷರ? ಐದನೇ ಅಕ್ಷರ. ಓಕೆ, ಸೊ ಇ ಬಂತಲ್ವಾ, ನಿಮ್ಗೊಂದು ಟೆಕ್ನಿಕ್ ಹೇಳ್ತೀನಿ. ಇ J O T Y. ನೀವು ನೆನ್ಪಿಟ್ಕೋಬೇಕಿದು ಇಜೋಟಿ. ಏನು ಇಜೋಟಿ? ಸೊ ಇಜೋಟಿ ಅಂದ್ರೆ ಏನು? ಮಲ್ಟಿಪಲ್ಸ್ ಆಫ್ ಫೈವ್ ಅಂತ ಅರ್ಥ. So five, ten, fifteen, twenty, twenty five ಇಜೋಟಿ. ಓಕೆನಾ? ಸೊ ಈ ಐದಾದ್ರೆ ಟೆನ್ ಯಾವ್ದಾಗತ್ತೆ? ಜೆ ಅಲ್ವಾ? ಇಜೋಟಿ. ನೆಕ್ಸ್ಟ್ ನೆಕ್ಸ್ಟ್ ಇ ಆದ್ಮೇಲೆ ಜೆ ಆಯ್ತು, ನೆಕ್ಸ್ಟ್ ಓ ಅಲ್ವಾ? ಸೊ ಓ ಎಷ್ಟನೇ ಅಕ್ಷರ ಆಗುತ್ತೆ? ಹದಿನೈದನೇ ಅಕ್ಷರ. ಅದಾದ ನಂತರ T will be twenty, Y will be twenty five. So ಈ ತರ ನೆನ್ಪಿಟ್ಕೋಬಹುದು. ಇಜೋಟಿ, ಇಜೋಟಿ ಅನ್ನುವಂತಹ ವರ್ಡ್ನ ನೀವು ಬಹಟ್ ಮಾಡ್ಕೊಬಿಡಿ. ಇಜೋಟಿ ಅಂದ್ರೆ multiples of five, ten, fifteen, twenty, twenty five. E ಅಂದ್ರೆ ಐದು, ಜೆ ಅಂದ್ರೆ ಹತ್ತು, ಓ ಅಂದ್ರೆ ಫಿಫ್ಟೀನ್, ಟಿ ಅಂದ್ರೆ ಇಪ್ಪತ್ತು, ವೈ ಅಂದ್ರೆ ಟ್ವೆಂಟಿ ಫೈವ್. ಈ ತರ ನೆನ್ಪಿಟ್ಕೋಬಹುದು ನೀವು ಇಜೋಟಿ. ಅರ್ಥ ಆಗಿದೆ ಅಂತ ಅನ್ಕೊಳ್ತೇನೆ. ಸೊ ನಾನು ಎರೇಸ್ ಮಾಡ್ತೀನಿ ಇದನ್ನ, ಇಜೋಟಿನ. ಓಕೆ, ಸೊ ಇಜೋಟಿ ಆಯ್ತಾ. ನೆಕ್ಸ್ಟ್ ಸೊ ಈಗೆ ಆಪೋಸಿಟ್ ವರ್ಡ್ ಯಾವುದು? ವಿ. ಸೊ ಇದನ್ನ ಹೇಗೆ ನೆನ್ಪಿಟ್ಕೊಳ್ಳೋದು ಅಂದ್ರೆ ಎಲೆಕ್ಟ್ರಿಕ್ ವೆಹಿಕಲ್ಸ್ ಅಂತ ನೆನ್ಪಿಟ್ಕೊಳ್ಳಿ. ಸೊ ಇದು ಇಪ್ಪತ್ತೆರಡು ಆಗುತ್ತೆ. ಓಕೆ, ಇಪ್ಪತ್ತೆರಡು ಆಗುತ್ತೆ ಎಲೆಕ್ಟ್ರಿಕ್ ವೆಹಿಕಲ್ಸ್. ಸೊ ಸಪೋಸ್ ನಿಮಗೆ ವಿ ಅಕ್ಷರ ಗೊತ್ತಿಲ್ಲ ಅಂದ್ರೆ ವಿಗೆ ಆಪೋಸಿಟ್ ಯಾವ್ದಪ್ಪ? ಇ ಅಲ್ವಾ? ಸೊ ಟ್ವೆಂಟಿ ಸೆವೆನ್ ಮೈನಸ್ ಇ ಇದೆಷ್ಟು? Five. Twenty seven minus five ಎಷ್ಟು? So that will be twenty two. Electric vehicles ಅಂದ್ರೆ ಇದು ಐದಾದ್ರೆ ವಿದೆಷ್ಟಾಗತ್ತೆ? ಇಪ್ಪತ್ತೆರಡು ಆಗತ್ತೆ. ಸೊ ಈ ತರ ನೀವು ನೆನಪಿಟ್ಟುಕೊಳ್ಳಬಹುದು. ಓಕೆ, ಆಯ್ತು. ಇ ವಿ ಏನಾಯ್ತು? E V E V vehicles ಏನೇ ನೆಕ್ಸ್ಟ್ ಫ್ಯೂಚರ್ ಇ ವಿ ಏನೇ ಅಲ್ವಾ? So that will be electric vehicles ಅಂತ ನೆನ್ಪಿಟ್ಕೋಬಹುದು. Next F U, F U. So E ಜೋ ಟಿ, ಈ ಪಕ್ಕದಲ್ಲಿ ಯಾವ್ದು ಬರುತ್ತೆ? ಎಫ್. ಅಂದ್ರೆ ಐದು, ಇ ಇ ಐದಾದ್ರೆ ಎಫ್ ಏನಾಗುತ್ತೆ? ಆರ್ ಆಗ್ಲೇಬೇಕಲ್ವಾ? ಎಫ್ ಆರ್ ಆಯ್ತು. Then V ಇಪ್ಪತ್ತೆರಡು, ಯು ಎಷ್ಟು ಬಂತು? ಸೊ ಬೇಸಿಕಲಿ ಎಫ್ ಗೊತ್ತು, ಎಫ್ ಯು ಹೇಗೆ ನಾವು ನೆನ್ಪಿಟ್ಕೊಳ್ಳೋದು? ರಿವರ್ಸ್ ಆರ್ಡ್ರು. ಎಫ್ ಯು ಒಂದು ಒಳ್ಳೆ ಶಬ್ದ ಇದೆ ಇಂಗ್ಲೀಷ್ನಲ್ಲಿ, ಕೆಟ್ಟ ಪದ. ಸೊ ಅದನ್ನ ನೆನ್ಪಿಟ್ಕೊಳ್ಳಿ ನೀವು. ಸೊ ನಾನು ಫಂಕ್ ಅಂತ ಬರಿತೀನಿ, ಫಂಕ್. ಓಕೆ, ಇದು ನೆನ್ಪಿಟ್ಕೊಬಿಡಿ, F U. Okay, so F U are the opposite words. So F ಗೊತ್ತು, ಎ ಸಿಕ್ಸ್. ಸೊ ಏನು ಟ್ವೆಂಟಿ ಸೆವೆನ್ ಮೈನಸ್ ಸಿಕ್ಸ್ ಎಷ್ಟು? ಟ್ವೆಂಟಿ ಒನ್. ಈ ಥರ ನೆನ್ಪಿಟ್ಕೊಳ್ಳಿ. ಅಥವಾ ನೀವು ಟಿ ಟ್ವೆಂಟಿ ಅಲ್ವಾ? ಸೊ ಇವಿ ಈ ಟಿಗೆ ಟ್ವೆಂಟಿ ಅಂದ್ರೆ ಟಿ ಟ್ವೆಂಟಿ ಕ್ರಿಕೆಟ್ ಮ್ಯಾಚ್ ಆ ಥರ ನೆನ್ಪಿಟ್ಕೊಬಿಡಿ ಟಿಗೆ. ಸೊ ಟ್ವೆಂಟಿ ಟಿ ಆದ್ಮೇಲೆ ಯಾವ್ದು ಬರುತ್ತೆ? ಯು ಅಲ್ವಾ? ಸೊ ಟ್ವೆಂಟಿ ಆದ್ಮೇಲೆ ಟ್ವೆಂಟಿ ಒನ್. ಸೊ ಈ ಥರನೂ ಕೂಡ ನೀವು ನೆನ್ಪಿಟ್ಕೋಬಹುದು. And G seven, so G seven, so F six G seven. Okay, so G ಮತ್ತೆ T opposite word. So G T ಹೆಂಗ್ ನೆನ್ಪಿಟ್ಕೊಳ್ಳೋದು? ಗುಜರಾತ್ ಟೈಟನ್ಸ್. ನೀವು I P L ಏನಾದ್ರು ನೋಡೋದಾದ್ರೆ ಗುಜರಾತ್ ಟೈಟನ್ಸ್ ಅಂತ ಒಂದು ಟೀಮ್ ಇದೆ ಅಲ್ವಾ? ಸೊ ಜಿ ಟಿ ಅಂದ್ರೆ ಗುಜರಾತ್ ಟೈಟನ್ಸ್ ಅಂತ ನೆನ್ಪಿಟ್ಕೊಳ್ಳಿ. ಸೊ ಟಿ ಟ್ವೆಂಟಿ ಗೊತ್ತಲ್ವಾ? So twenty seven minus twenty ಎಷ್ಟಾಯ್ತು? ಜಿಗೆ ನೀವು ಕಂಡುಹಿಡಬೇಕು. G T is the opposite words. So T twenty ಗೊತ್ತು ನಿಮಗೆ. So twenty seven minus twenty ಎಷ್ಟು? ಸೆವೆನ್ ಅಲ್ವಾ? ಸೊ ಜಿ ಟಿ ಅಂದ್ರೆ ಟಿ ಟ್ವೆಂಟಿ ಆದ್ರೆ ಜಿದು ಸೆವೆನ್ ಆಗುತ್ತೆ. ಸೊ ಈ ತರ ನೀವು ನೆನಪಿಟ್ಟುಕೊಳ್ಬಹುದು. ಓಕೆ, ಸೊ ಅದಾದ ನಂತರ <clears throat> Gujarat Titans ಆಯ್ತಲ್ವಾ? So Gujarat Titans. Okay, next H S. So ಉತ್ತರ ಕರ್ನಾಟಕದಲ್ಲಿ ಒಳ್ಳೆ ಪದ ಇದೆ, ಹುಚ್ ಡ್ಯಾಶ್ ಮಗನೇ ಅಂತ. ಸೊ ಆ ಥರನೂ ಕೂಡ ನೆನ್ಪಿಟ್ಕೊಬೋದು, ಅಥವಾ ಹೈಸ್ಕೂಲ್ ಅಂತ ನೆನ್ಪಿಟ್ಕೊಳ್ಬೋದು. ನೀವು ನೀವು ನಿಮ್ಮ ಹತ್ರ ಡಿಜಿಟಲ್ ಕ್ಲಾಕ್ ಏನಾರು ಇದ್ರೆ ಈ ಥರ ಏಯ್ಟ್ನ ಹೇಗೆ ಬರೀತೀರಾ? Eight similar similar to H ಇರುತ್ತೆ ಅಲ್ವಾ, ನೋಡಿ ಹಿಂಗಿರುತ್ತೆ ಅಲ್ವಾ ಏಯ್ಟು ಅಲ್ವಾ. ಸೊ ನೀವು ಈ ಥರ ನೆನ್ಪಿಟ್ಕೋಬೋದು. ಏಯ್ಟ್ನ ಹೆಚ್ನ ಯಾವ ಥರ ಕನ್ವರ್ಟ್ ಮಾಡ್ತೀರಾ, ಏಯ್ಟ್ ಅಂತ ಕನ್ವರ್ಟ್ ಮಾಡ್ಬಿಡಿ ಹೆಚ್ನ. ಸೊ ಆ ಥರ ನೆನ್ಪಿಟ್ಕೋಬೋದು. ಆ್ಯಂಡ್ ಟಿ ಟ್ವೆಂಟಿ ಆದರೆ ಅದಕ್ಕೆ ಮುಂಚೆ ನಂಬರ್ ಎಷ್ಟಾಗುತ್ತೆ, ನೈನ್ಟೀನ್ ಆಗುತ್ತೆ ಅಲ್ವಾ. S S will be nineteen. So high school ಅಂತ ನೆನ್ಪಿಟ್ಕೋಬೋದು ಹೆಚ್ ಎಸ್ನ, ಅಥವಾ ಉತ್ತರ ಕರ್ನಾಟಕದ ಒಳ್ಳೆ ಪದ, ಆ ಒಂದು ಪದನ <laughs> ನೆನ್ಪಿಟ್ಕೋಬೋದು. ಅದಾದ ನಂತರ I R ಬರುತ್ತೆ. So I R I R ಏನು ನೆನ್ಪಿಟ್ಕೋಬೋದು ನೀವು? ಸೊ I ಏನು, I will be nine. So nine one Jha nine, nine two Jha eighteen. So ಈ ಥರ ನೆನ್ಪಿಟ್ಕೊಳ್ಳಿ. I R ಅಂದರೆ ಒಂಬತ್ತನೇ ಟೇಬಲ್ ಬರುತ್ತೆ. I nine, I nine ಏನಂತ ಹೇಳ್ತೀರಾ? I R, I R race ಅಲ್ವಾ, I R race ಅಂತ ಹೇಳ್ಬೋದು. ಅಥವಾ I ice cream, ice cream ಆಗುತ್ತಾ? ಓಕೆ, ಸೊ ಹೇಗೆ ನೆನ್ಪಿಟ್ಕೋತೀರಾ ಐ ಆರ್ನ ನಿಮಗೆ ಬಿಟ್ಟಿತ್ತು. So nine nine one nine, nine two eighteen ಅಂತ ನೆನ್ಪಿಟ್ಕೊಂಡಿದ್ದೀನಿ. I will be nine ಅಂದರೆ ಜೆ ಎಷ್ಟಾಗುತ್ತೆ? ಸೊ ಜೆ ನಾನು ಯಾಕೆ ಫೈವ್ ಬರ್ದೀನಿ ಇಲ್ಲಿ, ಜೆಗೆ ಜೆ ಹತ್ತಲ್ವಾ, sorry. So E will be five, J will be ten, sorry. So J ಮುಂಚೆ ಯಾವ್ದು ಬರುತ್ತೆ? ಐ ಬರುತ್ತೆ ಅಲ್ವಾ, ಹಾಗಾಗಿ I will be nine. So I R that is the opposite of I, so that will be nine one nine, nine two Jha eighteen. ಓಕೆನಾ? ಸೊ I R ರೀ ಅಂತ ನೆನ್ಪಿಟ್ಕೋಬೋದು. ಹೆಂಗಸ್ರು ಹೆಂಗೆ ಕರೀತಾರೆ ಗಂಡಸ್ರನ್ನ? ರೀ ಅಂತ ಕರೀತಾರಲ್ವಾ, ಆರ್ ಐ ರೀ. ಓಕೆ, ಸೊ ಆರ್ಗೆ ಆಪೋಸಿಟ್ ಯಾವುದು? I. So nine eighteen, eighteen nine, ಯಾಕಂದ್ರೆ ನೆನ್ಪಿಟ್ಕೋಬೋದು ನೀವು. So nine one nine, nine two eighteen. ಅದಾದ ನಂತರ ಜೆ ಕ್ಯೂ ಬರುತ್ತೆ. ಸೊ ಬೆಂಗಳೂರಲ್ಲಿ ಜೆ ಸ್ಪೈಡರ್ ಕ್ಯೂ ಸ್ಪೈಡರ್ ಅಂತ ಫೇಮಸ್ ಕೋಚಿಂಗ್ ಸೆಂಟರ್ ಇದೆ, ಜೆ ಸ್ಪೈಡರ್ ಮತ್ತು ಕ್ಯೂ ಸ್ಪೈಡರ್. ಅಥವಾ ನೀವು ಏನಂತ ನೆನ್ಪಿಟ್ಕೋಬೋದು, ಜಾಕು. ಸೊ ಎಸ್ಪಿಟ್ ಅಂದ್ರೆ ಕಾರ್ಡ್ಸ್ ಆಡುವಾಗ ಸೊ ಜಾಕು ಮತ್ತೆ ಕ್ವೀನ್ ಅಂತ ಇರುತ್ತೆ ಅಲ್ವಾ, ಸೊ ಜಾಕ್ ಕ್ವೀನ್ ಆ ಥರ ನೆನ್ಪಿಟ್ಕೋಬೋದು ನೀವು, ಜಾಕು ಮತ್ತೆ ಕ್ವೀನ್. ಸೊ ಜೆ ಇಜೋಟಿನಲ್ಲಿ ಹತ್ತು, ಕ್ವೀನ್ ಎಷ್ಟಾಗುತ್ತೆ? Twenty seven minus ten seventeen ಅಲ್ವಾ. ಸೊ ಆರ್ ಏಯ್ಟೀನ್ ಆಯಿತು, ಇದು ಟ್ವೆಂಟಿ ಆಯಿತು. Okay fine. So J ಹತ್ತಾದರೆ Q will be seventeen. And K P ಬಂತು ನೆಕ್ಸ್ಟ್. ಕೆ ಪಿ ಏನಂತ ನೆನ್ಪಿಟ್ಕೋತೀರಾ? ಸೊ ನಮ್ಮ ಫೇಮಸ್ ಬ್ಯಾಟ್ಸ್ಮನ್ ಒಬ್ರು ಇದ್ರೆ, ಯಾರು? Kevin Pietersen. So ನಾನು ಯೂಶಲಿ ಅವ್ರ ಮ್ಯಾಚಸ್ ನೋಡ್ತಾ ಇದ್ದೆ, ಸೊ ಹಾಗಾಗಿ ಕೆವಿನ್ ಪೀಟರ್ಸನ್ ಅಂತ ನೆನ್ಪಿಟ್ಕೋಬೋದು. ಅಥವಾ ಕನ್ನಡ ಪದ, ಕನ್ನಡ ಪದ ಅಂತಲೂ ನೆನ್ಪಿಟ್ಕೋಬೋದು. ಸೊ ಕೆ ಎಷ್ಟಾಯಿತು? ಸೊ ಜೆ is ten ಅಂದರೆ ಕೆ will be eleven ಅಲ್ವಾ. So twenty seven minus eleven ಎಷ್ಟಾಯಿತು? ಹದಿನಾರು ಅಲ್ವಾ. ಸೊ ಕೆ ಲೆವೆನ್ ಆದರೆ P will be sixteen. So Kevin Pietersen ಅಂತ ನೆನ್ಪಿಟ್ಕೋಬೋದು ತಾವು. ಆ್ಯಂಡ್ ನೆಕ್ಸ್ಟು ಇದನ್ನೆಲ್ಲ ಎರೇಸ್ ಮಾಡ್ತೀನಿ, ಜಾಸ್ತಿ ಆಗೋಯ್ತು.
ಓಕೆ, ಇದಾದ ನಂತರ ಏನಿದೆ? ಎಲ್ ಓ ಇದೆ. ಸೊ ಲವ್ ನೆನ್ಪಿಟ್ಕೋಬೋದಲ್ವಾ? ಎಲ್ ಓ ವಿ ಲವ್ ಎಷ್ಟಾಯಿತು? Love L will be twelve and O will be fifteen. So L O L O love ಅಂತ ನೆನ್ಪಿಟ್ಕೋಬೋದು, ಅಥವಾ ಲವ್ ಡ್ಯಾಶ್ ಅಂತ ನೆನ್ಪಿಟ್ಕೋಬೋದು. So L O will be opposite. ನಿಮಗೆ ಓ ಗೊತ್ತಲ್ವಾ? ಓ ಎಷ್ಟು ಬರುತ್ತೆ ಈ ಜೋಟಿನಲ್ಲಿ? ಹದಿನೈದು ಬರುತ್ತೆ ಅಲ್ವಾ? Ten twenty seven minus fifteen ಎಷ್ಟು? Fifteen. Twenty seven minus fifteen will be twelve ಅಲ್ವಾ? ಸೊ ಹನ್ನೆರಡು ಯಾವ್ದಕ್ಕೆ ಬರುತ್ತೆ? ಎಲ್ಗೆ ಅಪ್ಲೈ ಆಗುತ್ತೆ. So L will be twelve, O will be fifteen. Okay, L O will be the opposite words, I mean sorry <laughs> opposite letters. And next M N ಅಂತ ಇದೆ. ಎಮ್ ಎನ್ ಏನಂತ ನೆನ್ಪಿಟ್ಕೊಂತೀರಾ? M N will be opposite words, man ಅಂತ ನೆನ್ಪಿಟ್ಕೋಬೋದು. ಸೊ ಲವ್ ಮಾಡೋದು ಯಾರು? ಮ್ಯಾನು, ವುಮ್ಯಾನ್ ಅಲ್ವಾ? ಸೊ ಎಮ್ ಎನ್ ಅಂತ ನೆನ್ಪಿಟ್ಕೋಬೋದು, ಅಥವಾ ಎಮ್ ಎನ್ ಪಕ್ಕ ಪಕ್ಕ ಅಲ್ವಾ? ಸೊ ತರ್ಟೀನು ಫೋರ್ಟೀನ್ ಅಂತ ನೆನ್ಪಿಟ್ಕೊಬಿಡಿ. So this will be the first part. A ಇಂದ ಎಮ್ ವರ್ಗು ಫಸ್ಟ್ ಪಾರ್ಟ್ ಅಂದ್ರೆ ಹದಿಮೂರು ಅಕ್ಷರ, ಹದಿಮೂರು ಅಕ್ಷರ ಡಿವೈಡ್ ಮಾಡ್ಕೊಂಡಿದ್ದೀನಿ. So A is a first letter of the first half. So first half the last letter ಯಾವುದು? M. So second half the first letter N, second half the last letter Z ಬರುತ್ತೆ. ಸೊ ಈ ಥರ ನೀವು ಈಸಿಯಾಗಿ ಆಲ್ಫಾಬೆಟ್ಸ್ನ ನೆನ್ಪಿಟ್ಕೋಬಹುದು. ಸೊ ಫಸ್ಟಿಂದ ರಿವೈಸ್ ಮಾಡೋಣ. ಸೊ ಫಸ್ಟು ಅಮೆಝಾನ್ ಬರುತ್ತೆ, ಎ ಝೆಡ್. ಎ ಒಂದಾದರೆ Z will be twenty seven minus one twenty six, ಆ ಥರ ನೆನ್ಪಿಟ್ಕೋಬಹುದು. ಬಿ ಯು ವೈ, ಅಮೆಝಾನಲ್ಲಿ ಏನು ಮಾಡ್ತೀರಾ? ಬೈ ಮಾಡ್ತೀರಾ ಅಲ್ವಾ? B Y buy, B Y buy. So B two ಆದರೆ Y will be twenty five, twenty five ಆಗುತ್ತೆ ಅಲ್ವಾ? Twenty seven minus twenty five. C ಮೂರಾದರೆ ಮೂರನೇ ಅಕ್ಷರ ಎಕ್ಸ್ ಎಷ್ಟಾಗುತ್ತೆ? So twenty seven minus three twenty four ಅಲ್ವಾ? ಸಿ ಎಕ್ಸ್ ಅಂದ್ರೆ ಏನಂತ ಬರಿಬೋದು ನಾವು? ಕ್ಲೈಮ್ಯಾಕ್ಸ್, ಕ್ಲೈಮ್ಯಾಕ್ಸ್ ಅಂತ ನೆನ್ಪಿಟ್ಕೋಬಹುದು. ಕ್ಲೈಮ್ಯಾಕ್ಸ್, ಮೂವಿ ಕ್ಲೈಮ್ಯಾಕ್ಸ್ ಅಥವಾ ಅಮೆಝಾನ್ ಕ್ಲೈಮ್ಯಾಕ್ಸ್ ಅಲ್ಲಿ ಪೇ ಮಾಡ್ತೀರಾ. ಆಮೇಲೆ ಏನ್ ಮಾಡ್ತೀರಾ? ಡ್ರಾ ಮಾಡ್ತೀರಾ ಅಲ್ವಾ? ಸೊ ದುಡ್ಡನ್ನ ಡ್ರಾ ಮಾಡ್ಬೇಕಲ್ವಾ? ದುಡ್ಡನ್ನ ಡ್ರಾ ಮಾಡ್ತೀರಾ, ದುಡ್ಡು ಡ್ರಾ ಆಗತ್ತೆ, ಡ್ರಾ ಆಗ್ಬಿಡತ್ತೆ ನಿಮ್ಮ ಅಕೌಂಟಿಂದ ಪೇ ಮಾಡಿದ್ರೆ ವಿಡ್ರಾ ಆಗ್ಬಿಡಲ್ವಾ? ಸೊ ಹಾಗಾಗಿ ದುಡ್ಡನ್ನ ಡ್ರಾ ಮಾಡ್ಕೊಳ್ತೀರಾ, ಡ್ರಾ ಮಾಡ್ಕೊಳ್ಳುತ್ತೆ ಅಮೆಝಾನ್ ಪರ್ಚೇಸ್ ಮಾಡಬೇಕು ಅಂದ್ರೆ. ಸೊ ಡಿ ನಾಲ್ಕನೇ ಅಕ್ಷರ ಆದರೆ W twenty three. So W ಏನಂತ, W is in the form of three ತರ ಕಾಣ್ತಾ ಇದೆ ಅಲ್ವಾ ಇದನ್ನು? ಸೊ ತ್ರೀ ತರ ಕಾಣ್ತಾ ಇದೆ ಅಲ್ವಾ? ಸೊ ತ್ರೀ ಬರೀರಿ ಫಸ್ಟು. ಸೊ ಎಮ್ ಕೂಡ ತ್ರೀ ತರ ಕಾಣ್ತಾ ಇದೆ. M will be first three, this will be second three, ಅಂದರೆ ಟ್ವೆಂಟಿ ತ್ರೀ ಆಗುತ್ತೆ. ಸೊ ಟ್ವೆಂಟಿ ತ್ರೀ ಬಂದರೆ ಸೊ ಅಥವಾ ನೀವು twenty seven minus four twenty three ಆ ಥರನೂ ಕೂಡ ನೀವು ಮಾಡ್ಬೋದು. ಆ್ಯಂಡ್ ಇ ವಿ ಏನಾಯಿತು? ಎಲೆಕ್ಟ್ರಿಕ್ ವೆಹಿಕಲ್ಸ್ ಆಯ್ತಲ್ವಾ? ಸೊ ಇ ಫೈವ್ ಆದರೆ W will be twenty two, ಅಂದರೆ twenty seven minus five twenty two, electric vehicles ಅಂತ ನೆನ್ಪಿಟ್ಕೊಳ್ಳಿ. ಆ್ಯಂಡ್ ಮುಖ್ಯವಾಗಿ ಇಜೋಟಿ ಅನ್ನುವಂತಹ ಪದವನ್ನು ನೆನ್ಪಿಟ್ಕೋಬೇಕಾಗುತ್ತೆ. ಇಜೋಟಿ, E J O T Y, E ಎಷ್ಟಾಗುತ್ತೆ? ಐದು, ಹತ್ತು, ಹದಿನೈದು, ಇಪ್ಪತ್ತು, ಇಪ್ಪತ್ತೈದು, ರೈಟ್? ಆಸ್ಪಾಸ್ ಅಂದ್ರೆ ಅಕ್ಕಪಕ್ಕ. ಈ ಪಕ್ಕದಲ್ಲಿ ಏನು ಬರುತ್ತೆ? ಡಿ ಬರುತ್ತೆ, ಇ ಎಫ್ ಅಲ್ವಾ? ಸೊ ಇದು ಫೋರ್ ಆದ್ರೆ ಈ ಫೈವ್ ಆದ್ರೆ ಈ ಸಿಕ್ಸ್ ಆಗುತ್ತೆ. ಸೊ ಈ ತರ ನೆನ್ಪಿಟ್ಕೋಬಹುದು ನೀವು. ಜೆ ಪಕ್ಕದಲ್ಲಿ ಯಾವ್ದು ಬರುತ್ತೆ? ಫಸ್ಟು I ಬರುತ್ತೆ, I J K. ಆಮೇಲೆ ಇದು ಎನ್ ಓ ಪಿ ಅಲ್ವಾ? ಟಿ ಮುಂಚೆ ಯಾವ್ದು ಬರುತ್ತೆ? ಟಿ ಮುಂಚೆ ಎಸ್ ಬರುತ್ತೆ, ಎಸ್ ಟಿ ಯು. ಆಮೇಲೆ ವೈ ಮುಂಚೆ ಯಾವ್ದು ಬರುತ್ತೆ? ಎಕ್ಸ್ ವೈ ಝೆಡ್ ಅಲ್ವಾ? ಸೊ ಈ ತರನು ಕೂಡ ನೆನ್ಪಿಟ್ಕೋಬಹುದು ನೀವು. ಈ ಜೋಟಿ ನೆನಪಿದ್ರೆ ಆ ಅಕ್ಕಪಕ್ಕದದ್ದು ಕೂಡ ನೀವು ನಂಬರ್ಸ್ ಈಸಿಯಾಗಿ ಗೆಸ್ ಮಾಡಬಹುದು. ಓಕೆ, ಇದಾದ ನಂತರ ಏನು?
Next E V ಆಯಿತು. ಎಫ್ ಯು, ಎಫ್ ಯು ಒಂದು ಒಳ್ಳೆ ಪದ, F U N K funk, ಅದು ನೆನ್ಪಿಟ್ಕೋಬೋದು. ಎಫ್ ಸಿಕ್ಸ್ ಆದರೆ U will be twenty one. Okay, F ಈ ಪಕ್ಕದಲ್ಲಿರೋದು F, that will be six and U will be twenty seven minus six, that would be twenty one. And G T Gujarat Titans, so G ಎಷ್ಟಾಗುತ್ತೆ? G seven, T twenty already ಗೊತ್ತು, so twenty seven minus twenty will be seven. And H S H dash dash ಅಲ್ವಾ, ಅದು ನೆನ್ಪಿಟ್ಕೋಬೋದು, ಅಥವಾ ಹೆಚ್ ಹೈಸ್ಕೂಲ್ ಅಂತ ನೆನ್ಪಿಟ್ಕೋಬೋದು. ಸೊ ಹೈಸ್ಕೂಲ್ ಎಲ್ಲರೂ ಕಂಪ್ಲೀಟ್ ಮಾಡಿದೀವಲ್ವಾ, ಸೊ ಹೈಸ್ಕೂಲ್, ಸೊ ಹೆಚ್ನ ಹೇಗೆ ಕನ್ವರ್ಟ್ ಮಾಡೋದು ಏಯ್ಟ್ಗೆ? ಸೊ ಹೆಚ್ನ ಈಸಿಯಾಗಿ ಹಿಂಗೆ ಮಾಡಿದ್ರೆ ಏಯ್ಟ್ ಆಗುತ್ತೆ ಅಲ್ವಾ. ಸೊ ಹಾಗಾಗಿ ಹೆಚ್ ಏಯ್ಟ್ ಆದರೆ ಟ್ವೆಂಟಿ ಸೆವೆನ್ ಮೈನಸ್ ಏಯ್ಟ್ ಎಷ್ಟು? Nineteen. Okay, next I R, I R, I R, I R. So I will be nine, R will be eighteen. Nine one nine, nine two eighteen. So J ಪಕ್ಕ ಇರೋದು ನೈನ್, ನೈನ್ I nine ಆಗುತ್ತೆ. ಸೊ ನೈನ್ ಟೂ ಸಹ ಏಯ್ಟೀನ್ ಆಗುತ್ತೆ, ಡಬಲ್ ಆಫ್ I ಅಥವಾ ಅಥವಾ twenty seven minus nine that would be eighteen. And J Q, J spider, Q spider ನೆನ್ಪಿಟ್ಕೋಬೋದು, ಅಥವಾ ಏನೋ ಜಾಕು ಕ್ವೀನು ಅಂತ ನೆನ್ಪಿಟ್ಕೋಬೋದು ನೀವು. ಜೆ ಹತ್ತಾದರೆ twenty seven minus ten seventeen. Kevin Pietersen eleven sixteen. L O love, L O V, V ಕೂಡ ಆಪೋಸಿಟ್ ನೋಡ್ಬೋದು ನೀವು ಎಲ್ ಒ ವಿ ನಲ್ಲಿ. ಸೊ ಎಲ್ ಒ ಎಲ್ ಮತ್ತು ಓ ಆಪೋಸಿಟ್ ಆದರೆ ವಿ ಮತ್ತು ಇ ಕೂಡ ಆಪೋಸಿಟ್ ಅಲ್ವಾ, ನೋಡಿ ಎಲ್ ಒ ವಿ ಇ. ಹಾಗೆ M N, so M N last first half last letter, second half first letter, M N ಪಕ್ಕ ಪಕ್ಕ letter, so thirteen fourteen respectively. So ಇದಾಗಿತ್ತು ಆಲ್ಫಾಬೆಟ್ ಸೀರೀಸ್ನ ಕೆಲವು ಕ್ವೆಶನ್ಸ್. ಓಕೆನಾ? ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತೇನೆ. Thank you.